ನಮಸ್ಕಾರ ರೈತ ಬಾಂಧವ್ರೆ, ನಮ್ಮ ಕಬ್ಬು ಬೆಳೆಗಾರರಿಗೆ ಬರುವ ಸಮಸ್ಯೆಗಳು ಒಂದೆರಡಲ್ಲ. ಅದರಲ್ಲೂ ಕೆಲವೊಮ್ಮೆ ಎರಡು ವಿಭಿನ್ನ ಸಮಸ್ಯೆಗಳು ಒಟ್ಟಾಗಿ ಬಂದು ನಿಮ್ಮ ಬೆಳೆಯ ಕನಸನ್ನು ಭಗ್ನಗೊಳಿಸುತ್ತವೆ. ಅಂತಹ ಮಾರಕ ಜೋಡಿಯೇ ಕ್ಷಾರೀಯ ಮಣ್ಣು ಮಣ್ಣು ಮತ್ತು ಅತಿಯಾದ ತೇವಾಂಶ. ಇವು ನಿಮ್ಮ ಕಬ್ಬಿನ ಬೆಳೆಯನ್ನು ಹೇಗೆ ಡ್ಯಾಮೇಜ್ ಮಾಡುತ್ತದೆ ಎಂದು ಈ ವಿಡಿಯೋದಲ್ಲಿ ನೋಡೋಣ. ಮಣ್ಣಿನ ರಸಸಾರ ಪಿಎಚ್ ಸೆವೆನ್ ಪಾಯಿಂಟ್ ಫೈವ್ಕ್ಕಿಂತ ಹೆಚ್ಚಿದರೆ ಅದನ್ನು ಕ್ಷಾರೀಯ ಮಣ್ಣು ಅಥವಾ ಉಪ್ಪಿನ ಮಣ್ಣು ಅಂತಾನೂ ಕರಿತೀವಿ. ಈ ಮಣ್ಣಿನಲ್ಲಿ ಕಬ್ಬಿಗೆ ಬೇಕಾದ ಸೂಕ್ಷ್ಮ ಪೋಷಕಾಂಶಗಳಾದ ಕಬ್ಬಿಣ, ಸತು, ಮ್ಯಾಂಗನೀಸ್ ಸಂಪೂರ್ಣವಾಗಿ ಮಣ್ಣಿನಲ್ಲೇ ಲಾಕ್ ಆಗಿರ್ತವೆ. ಸಸ್ಯಕ್ಕೆ ಸಿಗೋದೇ ಇಲ್ಲ. ಫಾಸ್ಫರಸ್ ಕ್ಯಾಲ್ಸಿಯಂ ಜೊತೆ ಸೇರಿ ಸಸ್ಯಕ್ಕೆ ಲಭ್ಯವಾಗೋದಿಲ್ಲ. ಈ ಮಣ್ಣಿನಲ್ಲಿ ಹೆಚ್ಚಿರುವ ಸೋಡಿಯಂ ಲವಣಗಳು ಕಬ್ಬಿಗೆ ವಿಷಕಾರಿಯಾಗ್ತವೆ. ಮಣ್ಣಿನಲ್ಲಿ ನೀರು ಹೀರಿಕೊಳ್ಳುವ ಶಕ್ತಿ ಕಡಿಮೆಯಾಗಿರ್ತದೆ. ಇದರಿಂದ ಮಣ್ಣಿನ ರಚನೆ ಗಟ್ಟಿಯಾಗಿ ನೀರು ಇಳಿಯಲು ಸಹ ಬಿಡೋದಿಲ್ಲ. ಅಲ್ಲದೆ ಮಣ್ಣಿನಲ್ಲಿ ನೀರು ನಿಂತರೆ ಬೇರುಗಳಿಗೆ ಬೇಕಾದ ಆಮ್ಲಜನಕ ಸಿಗೋದಿಲ್ಲ. ಬೇರುಗಳು ಉಸಿರುಗಟ್ಟಿ ಸಾಯಲು ಶುರು ಮಾಡ್ತವೆ. ಇದು ಬೇರುಕೊಳೆ ರೋಗಗಳಿಗೆ ದಾರಿ ಮಾಡಿಕೊಡ್ತದೆ. ನೈಟ್ರೋಜನ್ ಅಂತಹ ಮುಖ್ಯ ಪೋಷಕಾಂಶಗಳು ನೀರಿನಲ್ಲಿ ಹರಿದು ಹೋಗ್ತವೆ ಅಥವಾ ಅನಿಲವಾಗಿ ವಾತಾವರಣ ಸೇರಿ ನಷ್ಟವಾಗ್ತವೆ. ಒಟ್ಟಾರೆ ಇದು ಕಬ್ಬಿನ ಬೆಳವಣಿಗೆಯನ್ನು ಸಂಪೂರ್ಣವಾಗಿ ಕುಂಠಿತಗೊಳಿಸ್ತದೆ. ಈಗ ಊಹಿಸಿ, ಈ ಎರಡು ಸಮಸ್ಯೆಗಳು ಒಟ್ಟಾದ್ರೆ ಏನಾಗುತ್ತೆ? ಕ್ಷಾರೀಯ ಮಣ್ಣಿನಿಂದ ಪೋಷಕಾಂಶ ಸಿಗಲ್ಲ. ಸೊ ಅದರ ಮೇಲೆ ನೀರು ನಿಂತ್ರೆ ಬೇರುಗಳು ಪೂರ್ತಿ ಹಾಳಾಗುತ್ತವೆ. ಇದು ಕಬ್ಬಿನ ಗಿಡಕ್ಕೆ ಮಾತ್ರವಲ್ಲ, ಬೇರುಗಳಿಗೂ ಪೋಷಕಾಂಶಗಳು ಸಿಗಲ್ಲ, ಉಸಿರಾಡ್ಲಾಗಲ್ಲ. ನಿಮ್ಮ ಕಬ್ಬಿನ ಬೆಳೆ ಸಂಪೂರ್ಣವಾಗಿ ಹಾಳಾಗಿ ಇಳುವರಿ ಗಣನೀಯವಾಗಿ ಕುಸಿಯುತ್ತೆ. ಕೆಲವೊಮ್ಮೆ ಬೆಳೆಯ ಕೈಗೆ ಸಿಗದೇ ಇರಬಹುದು. ಆದ್ರೆ ಚಿಂತಿಸಬೇಡಿ, ಈ ಸಮಸ್ಯೆಗಳಿಗೆ ನಮ್ಮಲ್ಲಿದೆ ಪರಿಹಾರ. ನಮ್ಮ ಮೈಕ್ರೋಬಿ dr soil ಜೈವಿಕ ಒಳಸುರಿಗಳು. ಇದು ಮಣ್ಣಿನ ಆರೋಗ್ಯವನ್ನ ಪುನರ್ ಉಜ್ಜೀವನಗೊಳಿಸುವ ಸೂಪರ್ ಹೀರೋ. ಡಾಕ್ಟರ್ ಸಾಯಿಲ್ನಲ್ಲಿರುವ ಕೋಟ್ಯಂತರ ಸೂಕ್ಷ್ಮಾಣು ಜೀವಿಗಳು ಮಣ್ಣಿನೊಳಗೆ ಹೋಗಿ ತಮ್ಮ ಕೆಲಸ ಶುರು ಮಾಡುತ್ತವೆ. ಇವು ಕ್ಷಾರೀಯ ಮಣ್ಣಿನ ಪಿಎಚ್ ಅನ್ನು ಸಮತೋಲನಗೊಳಿಸಲು ಸಹಾಯ ಮಾಡುತ್ತವೆ. ಮಣ್ಣಿನ ರಸಸಾರ ಪಿಎಚ್ ಅನ್ನು ಕಬ್ಬಿನ ಬೆಳೆಗೆ ಬೇಕಾದ ಸೂಕ್ತ ಮಟ್ಟಕ್ಕೆ ತರುತ್ತವೆ. ಕ್ಷಾರೀಯ ಮಣ್ಣಿನಲ್ಲಿ ಲಾಕ್ ಆಗಿದ್ದ ಎಲ್ಲಾ ಪೋಷಕಾಂಶಗಳನ್ನ ಕಬ್ಬಿಗೆ ಲಭ್ಯವಾಗುವಂತೆ ಮಾಡುತ್ತವೆ. ಮಣ್ಣಿನ ರಚನೆಯನ್ನು ಸುಧಾರಿಸಲು ಸಹಾಯ ಮಾಡುತ್ತವೆ. ಇದರಿಂದ ನೀರು ಸರಿಯಾಗಿ ಇಂಗಿ ಜಲಾವೃತದಿಂದ ಆದ ಡ್ಯಾಮೇಜ್ ಅನ್ನು ತಡೆದುಕೊಳ್ಳುವ ಶಕ್ತಿ ಹೆಚ್ಚಾಗುತ್ತೆ. ಬೇರುಗಳು ಮತ್ತೆ ಚೇತರಿಸಿಕೊಳ್ಳುತ್ತವೆ. ಮೈಕ್ರೋಬಿ dr soil ಬಳಕೆಯಿಂದ ಕ್ಷಾರೀಯತೆಯ ಸಮಸ್ಯೆಯನ್ನು ಪರಿಹರಿಸಿ ನಿಮ್ಮ ಕಬ್ಬು ಬೆಳೆಯನ್ನು ಸುಧಾರಿಸಿ. ಮಣ್ಣು ಆರೋಗ್ಯವಾಗಿದ್ದರೆ ನಿಮ್ಮ ಕಬ್ಬು ಎಲ್ಲ ಸವಾಲುಗಳನ್ನು ಎದುರಿಸಿ ಬಂಪರ್ ಇಳುವರಿ ನೀಡುತ್ತೆ. ನಿಮ್ಮ ಕಬ್ಬಿನ ಗದ್ದೆಯಲ್ಲಿ ಕ್ಷಾರೀಯ ಮಣ್ಣು ಮತ್ತು ಜಲಾವೃತದ ಸಮಸ್ಯೆಗಳಿವೆ? ತಕ್ಷಣ ಮಣ್ಣು ಪರೀಕ್ಷಿಸಿ, ಮೈಕ್ರೋಬಿ dr soil ಬಳಸಿ, ನಿಮ್ಮ ಬೆಳೆಯನ್ನು ರಕ್ಷಿಸಿ, ಭರ್ಜರಿ ಲಾಭ ಪಡೆಯಿರಿ. ಇದೇ ರೀತಿಯ ವಿಡಿಯೋಗಾಗಿ ನಮ್ಮ ಚಾನೆಲ್ Subscribe ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನ ಸಂಪರ್ಕಿಸಿ.